Hello, welcome to Poojas lifestyle Kannada vlog. Yes, ಇವತ್ತು ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಿದ್ದೀವಿ. ನಮ್ಮ ಮನೆ ದೇವರು ಅಂದರೆ ನಮ್ಮ ಪಪ್ಪ ಅವರ ಮನೆ ದೇವರಿದು. ನಾವು ವರ್ಷಕ್ಕೊಂದ್ಸತಿ ಹೋಗಿ ಇಲ್ಲಿ ಪೂಜೆ ಮಾಡಿಸ್ಕೊಂಬರ್ತೀವಿ, ಅದು ಈ ಕಾರ್ತಿಕ್ ಸೋಮವಾರದಲ್ಲಿ. ಸೊ ಅದಕ್ಕೋಸ್ಕರ ಇವತ್ತು ಎಲ್ಲರೂ ಹೋಗೋಣ ಅಂತ ಹೇಳಿ ರೆಡಿಯಾಗಿದ್ದೀವಿ. ಸೊ ಇವಾಗ ಹೋಗ್ತಿದ್ವಿ, ಬನ್ನಿ ಎಲ್ಲರೂ ಹೋಗೋಣ. ಈಗ ನಮ್ಮ ಮನೇಲಿದ್ದೀವಿ, ನಮ್ಮ ಮನೆಯಿಂದ ಅಮ್ಮನ ಮನೆಗೆ ಹೊರಡಬೇಕು. ಎಲ್ಲ ಆಲ್ರೆಡಿ ರೆಡಿಯಾಗಿ ಅಮ್ಮನ ಮನೇಲಿ ಕಾಯ್ತಿದ್ದಾರೆ. ಸೊ ನಾವು ಹೋಗಿ ಜಾಯ್ನ್ ಆಗಬೇಕಷ್ಟೇ. ನಡೀರಿ ನಡೀರಿ. ಏನಾಯಿತು ಅಂದರೆ ಪಟ್ನಾ ಬ್ರಿಡ್ಜ್ ಹತ್ರ ಹೋಗ್ತಿದ್ವಿ. ಹೋಗ್ತಿರ್ಬೇಕಾದ್ರೆ ದಿಢೀರಂತ ಗಾಡಿ ಪಂಚರ್ ಆಗೋಯ್ತು. ಎಷ್ಟು ದೂರ ನಡೆದಿದ್ದೀವಿ ಅಂದರೆ ಇಲ್ಲ ಅಂದರೂ ಒಂದೆರಡು ಕಿಲೋಮೀಟ್ರ್ ಫುಲ್ ನಡೆದಿದ್ದೀವಿ. ನಾನು, ನಮ್ಮ ಅಣ್ಣನ ಮಗ, ಹಾಗೇನೆ ನಮ್ಮ ಯಜಮಾನ್ರು ಇಷ್ಟು ಜನ ನಡ್ಕೊಂಡು ಬಂದ್ವಿ. ಕೊನೆಗೂ ಹಳ್ಳಿ ಮನೆ ಹೋಟೆಲ್ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಒಂದು ಪಂಚರ್ ಶಾಪ್ ಸಿಕ್ತು ನಮಗೆ. ಸದ್ಯ ಇಲ್ಲಿ ಹಾಕ್ಕೊಡ್ತೀನಿ ಅಂತ ಹೇಳಿ ಬೇಗನೆ ಹಾಕ್ತಿದ್ರು. ಪಾಪ ಬೇರೆಯವ್ರದ್ದಿದ್ರು ನೀವೆಲ್ಲ ಹೊರಟಿದ್ದೀರಲ್ವ ಅಂತ ಹೇಳ್ಬಿಟ್ಟು ನಮಗೆ ಫಸ್ಟ್ ಹಾಕ್ಕೊಟ್ರು.
ಲೋ, ನಾನು ಹೀಲ್ಸ್ ಹಾಕೊಂಬಂದ್ನಲ್ವಾ,
ಆ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಾನು ಬಿದ್ದುಬಿಟ್ರೆ ನೀನೇನು ಮಾಡ್ತೀಯಾ? ಹೆಂಗೆ ಕರ್ಕೊಂಡೋಯ್ತೀಯ? ಹೆಂಗೆ ಕರ್ಕೊಂಡೋಯ್ತೀಯ? ಹಿಂಗೆ ಅಂದರೆ ನಂಗೆ ಸುಸ್ತಾಗೋಗೈತೆ ಅಂದರೆ ನೀನು ನನ್ನನ್ನು ಹೆಂಗೆ ಕರ್ಕೊಂಡೋಯ್ತೀಯ ಹೇಳು. ಮುಚ್ಚಿಟ್ಟೆ ಹೊರ್ಟೋಯ್ತು.
ಪಂಚರ್ ಹಾಕೋವರೆಗೂ ಅಲ್ಲೇ ಕೂತಿದ್ವಿ ನಾನು ಮತ್ತು ನಮ್ಮ ಪಾಪ ಇಬ್ಬರೂ.
ಬಿಸಿಲಲ್ಲಿ ಕರ್ಕೊಂಬಂದಿರೋದಕ್ಕೆ ನನ್ನನ್ನು ಕೂಲ್ ಮಾಡೋದಕ್ಕೆ ಕೂಲ್ ಡ್ರಿಂಕ್ಸ್ ಕೊಡಿಸಿದ್ದಾರೆ ನನಗೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಫೈನಲಿ ಪಂಚರೆಲ್ಲ ಹಾಕಿಸ್ಕೊಂಡ್ಮೇಲೆ ಹೋದ್ವಿ. ಹೋದ ತಕ್ಷಣ ಮೂರು ಎಂಟ್ರಿ ಆದ್ವಿ ನಾವು. ನೋಡಿ, ಈ ಊರ ಹೆಸರು ಬಂದುಬಿಟ್ಟು ಹಿರಿಮಳ್ಳಿ ಅಂತ ಹೇಳ್ಬಿಟ್ಟು, ಇದು ಪಾಂಡವಪುರ ಪಕ್ಕ ಬರುತ್ತೆ. ತುಂಬಾ ಚೆನ್ನಾಗಿದೆ ನಮ್ಮೂರಂತೂ, ವ್ಯೂ ಅಂತೂ ಇನ್ನೂ ಚೆನ್ನಾಗಿದೆ. ಪಕ್ಕದಲ್ಲೇ ಕುಂತಿ ಬೆಟ್ಟ ಇದೆ ನೋಡಿ, ಅದರದ್ದೇ ವ್ಯೂ ಅದು. ಏನೊಂದು ಅಲ್ಲಿಂದ ನಮ್ಮೂರಿನ ಊರ ದೇವಸ್ಥಾನದಿಂದ ಒಂದು ಎರಡು ಕಿಲೋಮೀಟ್ರ್ ಹೋದರೆ ಅಷ್ಟೇ ಅಲ್ಲಿ ಬೆಟ್ಟಕ್ಕೂ ಹೋಗ್ಬೋದು. ಆ ಬೆಟ್ಟ ಅಂತೂ ಇನ್ನೂ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನಮ್ಮೂರು ವ್ಯೂ ಅಲ್ವಾ. ಅದು ಅಲ್ಲದೆ ನಾವು ಹೋದಾಗ ಮಧ್ಯಾಹ್ನ ಆಗಿತ್ತು, ಆದ್ರೂ ಒಂಚೂರು ಬಿಸಿಲಿರಲಿಲ್ಲ. ವೆದರ್ ಅಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ ಚೆನ್ನಾಗಿತ್ತು. ಹಳ್ಳಿದು ವಾತಾವರಣಕ್ಕೆ ಆ ವೆದರ್ಗೆ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು. ರೋಡು ಅಷ್ಟೇ ನೋಡಿ, ಎಷ್ಟು ಖಾಲಿ ಖಾಲಿ ಇದೆ, ಆರಾಮಾಗಿ ಹೋಗ್ಬೋದು. ಈ ನಮ್ಮ ಸಿಟಿ ಥರ ಹಾರನ್ ಸೌಂಡು ಅದು ಇದು ಸ್ಮೆಲ್ಸ್ ಆ ಥರ ಎಲ್ಲ ಏನೂ ಇರಲಿಲ್ಲ. ಆ ಹಳ್ಳಿ ಫೀಲೇ ಒಂಥರ ಚೆನ್ನಾಗಿತ್ತು ನೋಡಿ. ನಾನಂತೂ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ವಿ ಗಾಡೀಲಿ.
ಕೊನೆಗೂ ದೇವಸ್ಥಾನಕ್ಕೆ ಬಂದ್ವಿ. ಇದೇ ದೇವಸ್ಥಾನ ಇದು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಪಕ್ಕದಲ್ಲಿ ಭದ್ರಕಾಳಿ ದೇವಸ್ಥಾನ. ಇದು ಗಂಡು ದೇವರು, ಅದು ಹೆಣ್ಣು ದೇವರು. ನಾವು ಹೋಗೋ ತನಕನೇ ಮನೇಲೆಲ್ಲ ರೆಡಿ ಮಾಡ್ಕೊಂಡಿದ್ರು. ರಸಾಯನಕ್ಕೆ ನಾವಲ್ಲಿ ರಸಾಯನ ಕೊಟ್ಟು ಪೂಜೆ ಮಾಡಿಸ್ಬೇಕು. ರಸಾಯನ ಆಗಿ ಪೂಜೆ ಸಾಮಾನೆಲ್ಲ ತೊಗೊಂಡು ಗರ್ಭಗುಡಿ ಒಳಗೆ ಬಂದ್ವಿ. ನಾವೆಲ್ಲ ಮೈಸೂರಿಂದ ಬರ್ತೀವಿ ಅಂದರೆ ಅವರು ನಮಗೋಸ್ಕರ ದೇವಸ್ಥಾನ ತೆಗೆದಿಟ್ಕೊಂಡು ನಮಗೆ ಪೂಜೆ ಮಾಡಿಕೊಡ್ತಾರೆ. ಮೊದಲೇ ನಾವು ಫೋನ್ ಮಾಡಿ ಹೇಳಿರ್ತೀವಿ, ನಾವು ಬರ್ತೀವಿ ಅಂತ ಅಂದ್ಬಿಟ್ಟು.
ಇಲ್ಲಿ ಬವ್ವ ಇಲ್ಲಿಕ.
ಇದು ಪಕ್ಕದಲ್ಲೇ ಇರೋವಂಥ ಹೆಣ್ಣು ದೇವ್ರದ್ದು ಇದು. ಇದು ಬಂದ್ಬಿಟ್ಟು ಭದ್ರಕಾಳೇಶ್ವರಿ ದೇವಸ್ಥಾನ. ಇಲ್ಲಿ ಬಂದು ನಮ್ಮನೆ ಸೊಸೆಯರು ಅಂದರೆ ನಮ್ಮಣ್ಣ ಹೆಂಡ್ತೀರು, ಹಾಗೆಯೇ ನಮ್ಮಮ್ಮ ಇವರೆಲ್ಲ ಇಲ್ಲಿ ಪೂಜೆ ಕೊಡಬೇಕು. ಹೆಣ್ಮಕ್ಳಿಗೆ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿ ಹೆಣ್ಮಕ್ಳಿಗೆ ಮಾತ್ರ ಪೂಜೆ ಅಂತಲೇ ಹೇಳ್ತಾರೆ. ಅಲ್ಲಿ ಅಲ್ಲಿ ಬಂದು ಹದಿನೈದು ವರ್ಷಕ್ಕೆ ಒಂದು ಸತಿ ಜಾತ್ರೆ ನಡೆಯೋದು. ಆ ದೇವಸ್ಥಾನಕ್ಕೂ ಕರ್ಕೊಂಡು ಹೋಗ್ತೀನಿ. ನೋಡಿ, ಇಲ್ಲಿ ಮಕ್ಕಳಲ್ಲಿ ಯಾರು ಉಳ್ಸೇವೆ ಮಾಡ್ತಿದ್ರು ಅಂದ್ಬಿಟ್ಟು ನಾವು ಉಳ್ಸೇವೆ ಮಾಡ್ತೀವಿ ಅಂತ ಮೂರು ಮೂರು ಜನನೂ ಉಳ್ಸೇವೆ ಮಾಡ್ತಿದ್ದಾರೆ.
ಬರೀ ಇಂಥದೆಯಾ? ಈ ಪ್ರತಿಭೆ ನೋಡಿ ನಿನ್ಗೆ ಎಷ್ಟು ಖುಷಿ ಐತೈತೆ. ಸಾಕು, ಅವರಿಬ್ರು ಎದ್ಬಿಟ್ರು. ಯಾರಿಗೆ ಅವನು ಅವನು ಸುಸ್ತಾಗಲ್ಲ ಬಿಡಿ ಅವನಿಗೆ ಅಲ್ಲ. ಹೇಳೋಣ ಏನಾದರು ನೋಡು, ನಿನ್ನ ಮಕ್ಳು ಎಷ್ಟೊಂದೆಲ್ಲ ಒಳ್ಳೆ ಕೆಲಸಗಳು.
ಏನೋ
ಇದು ಸುತ್ತಮುತ್ತ ಯಾವ ಮನೆಗಳು ಇರೋದಿಲ್ಲ ಇಲ್ಲಿ. ತುಂಬ ಊರಿಂದ ತುಂಬ ದೂರ ಬಂದ ಮೇಲೆ ಇಲ್ಲಿ ದೇವಸ್ಥಾನ ಇರೋದು. ಇದು ಎದುರುಗಡೆ ಕಾಣಿಸ್ತಿರೋದು ಕಾವಲಿ. ಅದು ಬಿಟ್ಟರೆ ಇದು ದೇವಸ್ಥಾನ. ಇಲ್ಲಿ ಎರಡು ದೇವಸ್ಥಾನ ಬಿಟ್ಟರೆ ಸುತ್ತಮುತ್ತ ಯಾವ ಮನೆಯೂ ಇಲ್ಲ. ಇಲ್ಲೊಂದು ಒಂದೆರಡು ಕಿಲೋಮೀಟ್ರ್ ಬಿಟ್ಟು ಹೋದ್ರೇ ಮನೆಗಳೆಲ್ಲ ಸಿಕ್ಕೋದು. ಮನೆಯಿಂದನೇ ನಾವು ಅಡುಗೆ ಮಾಡ್ಕೊಂಡು ಬಂದಿದ್ವಿ.
ಚೆನ್ನಾಯ್ತಾ ಬಾತು? ನಾನೇ ಮಾಡಿದ್ದು ಅಣ್ಣ, ನಾನು ಮಾಡಿದ್ದು, ಅದಕ್ಕೆ ಅಷ್ಟು ಚೆನ್ನಾಗೈತೆ ಅದು ಬಾತು ಅಲ್ವಾ?
ನೀನು ಮಾಡಿದ ನೀನು ಮಾಡಿದಂತ ಗೊತ್ತಾಯ್ತು.
ನಿಜ ಹೇಳಿ, ಯಾರು ಮಾಡಿದ್ದು ಬಾತ್ನ? ಹ್ಞೂ.
ಗೊರ್ಕ ಹೊಡಿತಾ ಕೂತಿದ್ದು ಮನ್ಕೊಂಡಿದ್ದು ಆರು ಗಂಟೆಗೆ ಫೋನ್ ಮಾಡೋದು.
ಅಲ್ಲಿ ಮೂರು ಜನ ಹೆಂಗ್ ಕೂತವ್ರೆ ಅಣ್ಣ.
ಊಟ ಎಲ್ಲ ಆದಮೇಲೆ ಅವರು ಹೂವಿನಾರ ಕೊಡ್ತೀವಿ ಬನ್ನಿ ಅಂತ ಹೇಳಿದರು. ಹೋಗೋವರೆಗೂ ಬೇರೆಯವ್ರಿಗೆ ಕೊಟ್ಬಿಟ್ಟಿದ್ರು. ಅದಕ್ಕೋಸ್ಕರ ಸೇವಂತಿಗೆ ಹೂವನ್ನ ಈಸ್ಕೊಂಬಂದು ಗಾಡಿಗೆ ಹಾಕ್ತಾಯಿದ್ವಿ.
ಅಯ್ಯೋ ಹಾಯ್ ಅಣ್ಣ, ಇದು ಯಾಕಣ ನಿನ್ ಕೈ ಯಾಕಣ ಹಿಂಗೆ ಸೊಟ್ಟಗಾಗೋಗದೆ?
ಅಲ್ಲೋಡ ಹೂ ಬಿಡಿಸ್ತಾ ಎಲ್ಲಿ ಅನ್ನು.
ಬಾ, ಅಲ್ಲಿ ಹಾಕ್ಬಿಟ್ಟು ಹಂಗೆ ಹೋಗೋದ. ಹೇಳಿ, ಅದು ಕಟ್ ಮಾಡ್ಕೋತೀನಿ.
ಆಯ್ತಾ?
ಹ್ಞೂ, ಬಾ ಹೋಗೋದ.
ಹ್ಞೂ,
ನಿನ್
ಫೋಟೋ ನೋಡು, ಫೋಟೋ ಫೋಟೋ. ಹ್ಞೂ ಹ್ಞೂ
ಈಗ ತಾನೇ ಎಲ್ಲ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದ್ಬಿಟ್ಟು ಸ್ವಲ್ಪ ಫ್ರೀ ಆಗಿದ್ವಲ್ಲ, ಊಟ ಎಲ್ಲ ಮಾಡಿಕೊಂಡು ಸುಮ್ಮನೆ ಕಾವಲಿ ಮೇಲೆ ಒಂದು ವಾಕ್ ಹೋಗೋಣ ಅಂತೇಳಿ ಬರ್ತಾ ಇದ್ದೀನಿ. ಈಗ ಎಲ್ಲರೂ ಅಲ್ಲೇ ಇದ್ದಾರೆ, ಏನೂ ಮಾಡ್ತಿಲ್ಲ ಎಲ್ಲರೂ. ಎಷ್ಟು ಚೆನ್ನಾಗಿದೆ ಗೊತ್ತಾ ಇಲ್ಲಿ ವ್ಯೂ, ತುಂಬ ಚೆನ್ನಾಗಿದೆ. ಕಾವಲಿ ಎಲ್ಲ ಹೊಸ ಕಾವಲಿ ಮಾಡ್ತಿದ್ದಾರಂತೆ, ಎಲ್ಲ ಕ್ಲೀನ್ ಮಾಡಿಸ್ತಿದ್ದಾರೆ, ತೋರಿಸ್ತೀನಿ ರೀ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ಹಸುಗಳೆಲ್ಲ ಬಂದು ನೀರು ಕುಡಿಯೋಕ್ಕೆ ಅಂತ ಒಂಥರ ತೊಟ್ಟಿ ಥರ ಇದೆ. ಸುಮ್ಮನೆ ತೊಟ್ಟಿ ಅಂದರೆ ಸುಮ್ಮನೆ ನಿಂತ್ಕೊಳ್ಳೋದು ನೀರು, ಕಾವಲಿ ತುಂಬಿದಾಗ ಬಂದು ಇಲ್ಲಿ ನಿಂತ್ಕೊಳ್ಳೋದು ನೀರಿದು ಅದಿದು. ಆಮೇಲಿಂದ ಇಲ್ಲಿ ನೋಡಿ, ಅಲ್ಲಿ ಬಟ್ಟೆ ಎಲ್ಲ ಒಗಿತಿದ್ದಾರೆ ನೋಡಿ. ಇಲ್ಲಿಂದ ಬೆಟ್ಟ ಎಲ್ಲ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿದೆ ವ್ಯೂ. ದೇವಸ್ಥಾನ ಅಲ್ಲಿದೆ. ಚೆನ್ನಾಗಿ ಮಾಡಿದ್ದಾರೆ ಕಾವಲಿನ. ಮೊದಲು ಹಿಂಗಿರಲಿಲ್ಲ ಇದು, ಈ ಥರ ಎಲ್ಲ ನೀಟಾಗಿ ಮಾಡಿರಲಿಲ್ಲ ಮೊದಲು. ಈಗ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ, ನೀಟಾಗಿದೆ. ಇಲ್ಲೂ ಮೆಟ್ಲು ಮಾಡ್ತಾರೆ ಅನಿಸುತ್ತೆ. ಓ, ಇಲ್ಲೇ ಇದೆಯಲ್ಲ ಮೆಟ್ಲು. ಇಲ್ಲಿ ಬಟ್ಟೆ ಎಲ್ಲ ಒಗಿತಾ ಇದ್ದಾರೆ.
ಏ ಆಗಲ್ಲ, ಈಗ ನಾವು ಹೋಗಾಗ ಅಲ್ಲಿ ಗಿಡ ತಗೊಂಡು ಅಲ್ಲಿ ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ ಹೋಗ್ಬೇಕು.
ಹ್ಞೂ ಹ್ಞೂ ಮಮ್ಮಿ, ಟೈಮ್ ಎಷ್ಟು ಈಗ?
ಅಲ್ಲೋಗಿ ಗಿಡ ಆಯ್ತು, ಏಳು ಮೂರುವರೆ ಆಯ್ತು ಆಗಲೇ. ನಿಮ್ಮ ಅಪ್ಪ ಐದು ಐದು ಗಂಟೆ ಕಣ್ ಕಾಣಿಸಲ್ಲ ಅಂದ್ಬಿಡ್ತದೆ. ಐದು ಗಂಟೆ ಐದುವರೆ ಕತ್ಲಾಗೋಯ್ತದೆ ನಡೀರಿ.
ಅಲ್ಲಿ ಸುಮ್ಮನೆ ನೀರ ಹತ್ರ ಒಂದು ಎರಡು ನಿಮಿಷ ಇದ್ಬಿಟ್ಟು ಹೋಗ್ಬೋದಾಗಿತ್ತಪ್ಪ.
ಬೇಡ ಬಾ, ಇನ್ನು ಅವತ್ತು ಬರ್ತೀವಿ, ಸಂಜೆ ಗಂಟೆ ಆಟ ಆಡೋದು ನಡಿ.
ಯಾವತ್ತು
ಈ ಇದಕ್ಕೆ ಹೋಗ್ತೀವಲ್ಲ ಬೊಂಬರಮ್ಮನ ದೇವಸ್ಥಾನಕ್ಕೆ.
ಬೊಂಬುರಮ್ಮನ ದೇವಸ್ಥಾನಕ್ಕೆ ಬರೋ ವಾರ ಭಾನುವಾರ.
ಅವತ್ತಿನ ಬೇಕಾದ್ರೆ ನೀವು ಸಂಜೆ ಗಂಟೆ ಯಾಕೆ ರಾತ್ರಿ ಗಂಟೆ ಇದ್ರೂ ಇರ್ತೀನಿ ನಾನು. ಈಗ ಎಲ್ರಿಗೂ ಕೆಲಸ ಐತೆ ನಡೀರಿ.
ಬರೋದ? ಬೊಂಬರ ಬೊಂಬರಮ್ಮನ ದೇವಸ್ಥಾನಕ್ಕೆ ಬರೋದ ಅವತ್ತು ಸಖತ್ತಾಗಿರುತ್ತೆ.
ಅವತ್ತು ಅಚ್ಚುಕಟ್ಟಾಗಿ.
ಪ್ರತಿ ವರ್ಷ ನಾವು ಇಲ್ಲಿಗೆ ಬರ್ತೀವಿ. ಪ್ರತಿ ವರ್ಷ ಈ ಕಾರ್ತಿಕೆಯಲ್ಲಿ ಕೊನೆಯ ವಾರ ಮಂಗಳವಾರದಲ್ಲಿ ಬರ್ತೀವಿ ನಾವು ಇಲ್ಲಿಗೆ. ಚೆನ್ನಾಗಿರುತ್ತೆ ಒಂಥರ ಖುಷಿ. ನಾವು ಇಲ್ಲಿ ಯಾರು ನಮ್ಮ ರಿಲೇಟಿವ್ಸ್ ಯಾರು ಏನೂ ಇಲ್ಲ ಇಲ್ಲಿ, ಬಟ್ ಆದ್ರೂ ವರ್ಷಕ್ಕೊಂದ್ಸತಿ ಇಲ್ಲಿ ಬಂದು, ಇದು ನಮ್ಮ ಮನೆ ದೇವರು ಅಲ್ಲಿ ಕಾಣಿಸ್ತಿದೆ ಅನ್ಸುತ್ತೆ, ಅದು ನಮ್ಮ ಅಪ್ಪನ ಮನೆ ದೇವರು. ಸೊ ಇಲ್ಲಿಗೆ ಬಂದು ಪೂಜೆ ಮಾಡಿಸಿ, ಮೊದಲು ಹೆಂಗೆ ಮಾಡ್ತಿದ್ವಿ ಅಂದರೆ ಟೆಂಪೋ ಮಾಡಿ ಜನಗಳನ್ನೆಲ್ಲ ಕರ್ಕೊಂಡು ಬಂದು ಇಲ್ಲೆಲ್ಲರಿಗೂ ಇಲ್ಲೇ ಅಡುಗೆ ಮಾಡಿ ಕರ್ಕೊಂಬಂದಿರೋರಿಗೆಲ್ಲ ಊಟ ಕೊಟ್ಟು ನೈವೇದ್ಯ ಮಾಡಿ ಆಮೇಲೆ ಕರ್ಕೊಂಡು ಹೋಗ್ತಿದ್ವಿ. ಬಟ್ ಈಗ ಮದುವೆ ಎಲ್ಲ ಆದಮೇಲೆ ಬೇಡ, ಏನಕ್ಕೆ ಸುಮ್ಮನೆ ಅಷ್ಟೊಂದು ಜನಕ್ಕೆಲ್ಲ ಕರ್ಕೊಂಡು ಹೋಗೋದು ಬೇಡ ಅಂತ ಅಂದ್ಬಿಟ್ಟು ಈಗ ನಾರ್ಮಲಾಗಿ ಬರೀ ನಾವು ನಾವೇ ಮನೆಯಿಂದ ಅಡುಗೆ ಮಾಡ್ಕೊಂಬಂದಿರ್ತೀವಿ. ಇಲ್ಲಿ ಬಂದು ನೈವೇದ್ಯ ಕೊಟ್ಬಿಟ್ಟು ಆರಾಮಾಗಿ ಇಲ್ಲೇ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಆ ಥರ ಮಾಡ್ತಿದ್ದೀವಿ ಈಗ. ನಮ್ಮನ್ನು ಚೆನ್ನಾಗಿ ಪೋಸ್ ಕೊಡು ಅಂದರೆ ನಾನು ಪೋಸ್ ಕೊಡ್ತೀವಿ, ಅವಳು ಮಾತ್ರ ಫ್ರಂಟ್ ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣಿಸ್ತಿದ್ದಾಳೆ ಅಂತ.
ಇಲ್ಲಿ ಬಂದರೆ ಒಂಥರ ಏನೋ ಖುಷಿ. ಜನ ಜಾಸ್ತಿ ಅಂತೂ ಇರೋದೇ ಇಲ್ಲ ವರ್ಷ ವರ್ಷ ಇಲ್ಲಿ ಬಂದಾಗ. ಚೆನ್ನಾಗಿರುತ್ತೆ ಒಂಥರ. ಇಲ್ಲೆಲ್ಲ ಬಂದು ನಿಂತ್ಕೊಂಡು ಇಲ್ಲಿ ನೋಡಿ ಯಾರೂ ಇಲ್ಲ. ನಮ್ಮ ಕಾವಲಿ ಏರಿ ಒಬ್ಳೆ ನಿಂತ್ಕೊಬೇಡ ಬಾ ಅಂತೆಲ್ಲ ಬೈತಿದ್ದಾರೆ. ಅಷ್ಟೇ ವೆದರು ಅಷ್ಟೇ ತುಂಬ ಚೆನ್ನಾಗಿದೆ, ಬಿಸಿಲೇ ಇಲ್ಲ, ಆರಾಮಾಗಿದೆ ವೆದರು.
ಕಲ್ಲಲ್ಲಿ ಎಷ್ಟು ಇಲ್ಲಿ ರವಿ ಮಾಮ ಎಲ್ಲಿ?
ಅನ್ವಿ ಕರಿ ಇಲ್ಲಿಂದ ಫಸ್ಟು ಮಾಮನ್ ಕರಿ, ಮಾಮನ್ ಕರಿ.
ರವಿ ಮಾಮ ಎಲ್ಲಿ? ಇಲ್ಲಿ ರವಿ ಮಾಮ ರವಿ ಮಾಮ ಅಲ್ಲ ಅದು, ಹೊಟ್ಟೆ ಮಾಮ.
ಹೊಟ್ಟೆ ಮಾಮ ಅದು
ರವಿ ಮಾಮ ಎಲ್ಲಿ? ಅಲ್ಲಿ ಮಾಮ ಮಾಮ
ಅಲ್ಲೈತಂತೆ ಮಾಮ. ಅನ್ವಿ ಅಪ್ಪನ್ ಕರಿ.
ಒಂದ್ ಕಲ್ ತಗೋ, ಒಂದ್ ಕಲ್ ತಗೋ, ಓಡು.
ಅನ್ ಅನ್ವಿ ಅಪ್ಪನ್ ಕರಿ. ಅನ್ವಿ ಅಪ್ಪ ಒಮ್ಮೆ ಕಲ್ ತಗೋಯ್ತಾನೆ.
ಹಾ ಎಷ್ಟು ಬಿಟ್ಟು ಏ ಕ ಬನ್ನಿ ಬೇಗನ ಓಡು.
ಕರಿ ತಾತ, ಏ ತಾತನ್ ಕರಿ.
ಏ ಗುರಿ ಚೆನ್ನಾಗದೆ, ಯಾರು ಹೊಡಿಬೇಕು ಅವ್ರಿಗೆ ಹೊಡಿತಾನೆ.
ಮಾಮಂಗ್ ಮಾತ್ರ ಹೊಡೆಯೋದಂತೆ ಅವನು, ತಾತನ್ಗೆ ಹೊಡೆಯಲ್ವಂತೆ. ಪ್ಯಾಂಟ್ ಇರೋದೇ ಆ ಕಲರ್ ದೊಡವ. ಹ್ಞೂ ಅಯ್ಯಯ್ಯೋ.
ನನ್ನ ಮಗ ಅವ್ರ ಮಾಮನ್ನ ಕರ್ಕೊಂಬರೋದಕ್ಕೆ ಹೋಗ್ತಿದ್ದಾನೆ. ಪೂಜೆ ಎಲ್ಲ ಆಯ್ತಲ್ಲ, ಹೊರಡಬೇಕು ಅಂದಿದ್ದಕ್ಕೆ ನಮ್ಮಮ್ಮ ಅಂದರು ಕಲ್ಲು ತೊಗೊಂಡು ಹೊಡೆದ್ಬಿಟ್ಟು ಬರೋಗು ಅಂತಂದರೆ ಕಲ್ಲು ತೊಗೊಂಡು ಹೋಗಿದ್ದಾನೆ.
ಮಮ್ಮಿ ಎಷ್ಟು ಮನಿ ಕಾಬಿಟ್ಟವನೆ ಮಮ್ಮಿ. ಮಮ್ಮಿ ಅವನೇನಕ್ಕೆ ಗೊತ್ತಾ ಇಷ್ಟೊತ್ತರ್ಗು ರಿಯಾಕ್ಷನ್ ಕೊಡ್ಲಿಲ್ವಾ? ಅವ್ನು ಮನಿ ಕಾಬಿಟ್ಟವನೆ. ಅನ್ವೇ ಹೋಗಿ ಹೊಡೆದಿದ್ದಕ್ಕೆ ಎದ್ದಿದವನು. ಅವನು ಹೋಗ್ಬಿಟ್ಟು ಅನ್ವಿ ಹಿಂಗ್ ಹೋಗಿ ನೋಡ್ತಾವನೆ, ಯಾಕೆ ಎದ್ದೇಳ್ತಾನೆ ಇಲ್ಲ, ಬನ್ನಿ ಮಾಮ ಅಂತ. ಮನಿಕ ನಾವೆಲ್ಲ ಅವ್ನಿಗೆ ಇಲ್ಲಿಂದ ಕಾಣ್ಲಿಲ್ಲ ನಮ್ಗೆ ಅವ್ನು ಏನ್ ಮಾಡ್ತವನೆ ಅಂತ. ಅಲ್ಲಿ ನೋಡಿದ್ರೆ ಅವ್ನು ಮನಿಕಾಬಿಟ್ಟವನೆ, ಇವ್ನು ಹೋಗ್ಬಿಟ್ಟು ಎದಳಿಸ್ತವನೆ.
ಹಾಗೇನೆ ಹಾಗೆ ಹೇಳದ್ನಲ್ಲ, ಇದು ಹೆಣ್ಮಕ್ಳು ದೇವರು ಅಂತ. ಈಗ ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿಂದ ಒಂಚೂರು ಒಂದು ಅರ್ಧ ಕಿಲೋಮೀಟ್ರ್ ಬಂದರೆ ಈ ದೇವಸ್ಥಾನ ಊರೊಳಗಿರೋದು ಇದು ದೇವಸ್ಥಾನ. ಇದು ಬಂದ್ಬಿಟ್ಟು ನಾಗಲಕ್ಷ್ಮಿ ದೇವಸ್ಥಾನ. ಇದು ಹೆಣ್ಮಕ್ಳಿಗೆ. ಇಲ್ಲಿ ನನಗೆ ಮತ್ತು ನನ್ನ ತಂಗಿಗೆ, ಅಂದರೆ ನಮ್ಮ ಅಣ್ಣನ ಮಗಳಿದ್ದಾಳಲ್ಲ, ನಮ್ಮಿಬ್ರಿಗೆ ಮಾತ್ರ ಪೂಜೆ. ಅಂದರೆ ನಮ್ಮನೆ ಹೆಣ್ಮಕ್ಳುಗಳಿಗೆ ಮಾತ್ರ ಇಲ್ಲಿ ಪೂಜೆ. ಇಲ್ಲಿ ಇದು ಹದಿನೈದು ವರ್ಷಕ್ಕೂ ಒಂದು ಸತಿ ಇಲ್ಲಿ ಜಾತ್ರೆ ನಡೆಯೋದು. ಈ ವರ್ಷ ನಡೆಯುತ್ತೆ ಅಂತ ಹೇಳ್ತಿದ್ರು ಅವರು. ಅದಕ್ಕೋಸ್ಕರ ಹೆಣ್ಮಕ್ಳಿಗೆಲ್ಲ ನಾವು ಫೋನ್ ಮಾಡ್ತೀವಿ ಬನ್ನಿ ಅಂತೆಲ್ಲ ಹೇಳ್ತಿದ್ರು. ನಾವು ಬಂದಾಗೆಲ್ಲ ಆಲ್ಮೋಸ್ಟ್ ಇದು ಕ್ಲೋಸ್ ಆಗೇ ಇರುತ್ತೆ. ಏನಕ್ಕಂದರೆ ನಾವು ಬರೋದು ಮಂಗಳವಾರ ದೇವಸ್ಥಾನಕ್ಕೆ. ಇಲ್ಲಿ ಸೋಮವಾರ ಹೊತ್ತು ಮಾತ್ರ ತೆಗೆಯೋದು, ಇಲ್ಲ ಗುರುವಾರ ಹೊತ್ತು ತೆಗಿತಾರೆ, ಮಂಗಳವಾರ ಹೊತ್ತು ತೆಗಿಯೋದಿಲ್ಲ. ಅದಕ್ಕೇ ಡೋರ್ಗೇನೆ ನೀಟಾಗಿ ಪೂಜೆ ಎಲ್ಲ ಮಾಡಿಕೊಂಡು ಹೊರಗಡೆಯಿಂದನೇ ನಮ್ದು ಏನು ಕಾಣಿಕೆ ಇದೆ ಅದೆಲ್ಲ ಇಟ್ಟು ನಾವು ತಂದಿರೋ ಪೂಜೆ ಸಾಮಾನು ಹೂವನ್ನೆಲ್ಲ ದೇವ್ರಿಗೆ ಮುಡಿಸಿ ಪೂಜೆ ಮಾಡಿಕೊಂಡು ಇಲ್ಲಿಂದ ಹೊರಡ್ತೀವಿ. ಇಲ್ಲಿ ನಾನು ಮತ್ತು ನನ್ನ ತಂಗಿ ಫಸ್ಟ್, ಈಗೆಲ್ಲ ನಾನು ಮಾಡ್ತಿದ್ದೆ, ಈಗ ನನ್ನ ತಂಗಿ ಬಂದಮೇಲೆ ನಾನು ನನ್ನ ತಂಗಿ ಇಬ್ಬರು ಸೇರಿ ಮಾಡ್ತಿದ್ದೀವಿ ಈಗ ಪೂಜೆನ ಇಲ್ಲಿ.
ನಾವು
ಹಲೋ, ಹೇಳಿ.
ನಾನು ಏನು ಮಾಡ್ತೀನಿ ಎಲ್ಲ ಹೇಳ್ಕೊಡ್ತಾರೆ.
ಎಲ್ಲ ಮುಗೀತಾ?
ಇವರು
ಹಾಂ.
ಯಶವಂತಿ, ಇನ್ನು ಮುಂದೆ ಇಬ್ಬರೇ ಮಾಡೋದು.
ಹಾಂ, ಹುಷಾರು.
ಇಬ್ರು ಜೊತೆ ಬರಬೇಕು. ರವಿ ಎಂಟಿ ದೂರ ಅವ್ರೆ, ಅಲ್ಲಿ ಹೋಗಿ ಇವಳ ಚೆನ್ನಾಗಿ ಹೇಳ್ಕೊಡ್ತಾಳೆ ಅಂದ್ಬಿಟ್ಟು.
ಹುಷಾರು.
ಈಗ ನಾನು ಏನು ಹೇಳ್ಕೊಡ್ತೀನಿ, ಅವಳು ಅಲ್ಲಿ ಅವಳು ಹೇಳ್ಕೊಡ್ತಾಳೆ.
ನಾನು
ಮುಂದೆ ರವಿ ಯಶವಂತಿ ನೀವು ಇಬ್ರು ಈಗ ನಾನೇ ಮಾಡ್ತೀನಿ ಒಂದೇ ಕತೆ ಎಲ್ಲ
ಹ್ಞೂ
ನಾನ್ ನಾಲ್ಕು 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 ಏನು ತಗೊಂಡಿದ್ದು ಅಂದ್ರೆ ನೀವು ಸಪ್ರೇಟ್ ಮಾಡಿಸ್ತೀರೇನೋ
ಮಾಡ್ತೀವಿ,
ಮಾಡ್ತಾರೆ.
ಮಡ್ತೀರೇನೋ ತಕಯ್ಯನು ನಾವು.
ನಾವು ಮಾಡ್ಕೊಂಡು ಬಂದ್ವಿ.
ನಾಲ್ಕು ಕಾಯಿ ತೆಗಿದೆ, ಅಲ್ಲಿ ಬಂದು ಅಲ್ಲಿ ಬಂದು ರಸಾಯನ ತಂದು ಇಲ್ಲಿ ನೀವು ಐದು ಕಾಯಿ ತಂದು ಒಂದು ಲಕ್ಷ
ಜೊತೆ ಪೂಜೆ ಮಾಡೋದು ಪೂಜೆ ಜೊತೆ.
ಮಾಡಿ.
ಏ ಏ ಬರ್ಬೇಕೀಗ ಬೇಗ ಈಗ. ಎತ್ಕೊ ಇದು ಕುಂಕುಮ ಎತ್ಕೊ, ಕುಂಕುಮ ಎತ್ಕೊ.
ಇವಳ ಕೈಲಿ ಮದುವೆ ಆದ ಸ್ವಲ್ಪ ಯಶವಂತಿ ನಾನು ವರ್ಷ ವರ್ಷ ಬಂದು ಮದುವೆ ಆಯ್ತದೆ, ಸೀರೆ ತಂದು ಮದುವೆ ಏನಿಲ್ಲ, ನಾರ್ಮಲ್ ಆಗಿರ್ತದೆ, ಜಾಕೆಟ್ ಪೀಸ್ ಅಂತ ನಮ್ಮ ದೊಡ್ಡಪ್ಪಂದು ನಮ್ಮ ಅತ್ತಿಗೆ ಅಪ್ಪನ ಮಾಡ್ತಾರೆ.
ಹ್ಞೂ ಇದು ಹ್ಞೂ ಇದು ಎತ್ಕೊ. ಹ್ಞೂ ಇಲ್ಲ ಬನ್ನಿ ಇಲ್ಲಿ ಎಲ್ಲರೂ ಪೂಜೆ ಮಾಡೋದು ಈಗ.
ಹೌದಾ? ಇವರೆಲ್ಲ ಮನೇಲಿ ಮಾಡ್ತಾರೆ. ಹೋದ ನಾವು ದೇವಸ್ಥಾನಕ್ಕೆ ಬಂದಾಗ ಅವ್ರ ಮನೆ
ಹ್ಞೂ ಹಂಗೆ ಎತ್ತು.
ಈಗ ಅವತ್ತು ಎಲ್ಲ ಸುಟ್ಟು ಎಲ್ಲ ತೆಗ್ದು ಎಲ್ಲ ಇದು ಬಣ್ಣ
ನಿಮ್ಮ ಕಡೆ
ಕಡ್ಡಿ ಸೇರ್ಕೊಂಡು
ತಗೋ, ಮಾಮೆ ಮಾಡ್ಕೋ. ಹ್ಞೂ ತಗೋ, ಎಲ್ರಿಗೂ ಕೊಟ್ಬಿಟ್ಟು ಬರೋದು. ಎಲ್ಲರೂ ಮಾಡ್ತೀರಾ ಇಲ್ಲ ಮಂಗಳಾರತಿ ತಗೋತೀರಾ? ಹ್ಞೂ
ಬಿಡು.
ಕರ್ಪೂರ ಹಾಕ್ಬಿಡಿ ಎಲ್ಲ.
ಹೆಸರಿಲ್ಲ, ಇಸ್ವಿ ಇಸ್ವಿ ಹಾಕಿರೋದು ಆರು ಮೂರು ಎರಡು ಸಾವಿರದ ಎರಡು.
ಏನಾಗಲ್ಲ
ರೀ ಎದ್ದು ಬನ್ನಿ.
ಎರಡು ಸಾವಿರದ ಎರಡು ಏನಕ್ಕೆ ಹಾಕಿರೋ ಅಂತ ಗೊತ್ತಿಲ್ಲ ನನಗೆ.
ಅಲ್ಲಿ ತಳ್ಳಿ. ಏ ಅನ್ವಿ,
ಕಚ್ತೀಯ ಕಸ್ತೀಯಾ?
ಅವಳು ಒಂದ್ಸತಿನಾದ್ರೂ ಬಂದಾಗ ಚೆನ್ನಾಗೇ ಬರ್ತದೆ, ಸಿಡಿ ಹೊತ್ಕೊಂಡೇ ಬರ್ತದೆ
ಹಿಡ್ಕ, ಅವಂದು ಅಲ್ಪಿತಾಕ ಅಲ್ಪಿತಾಕ ಒಂದು ಹೇಳು. ಕಚ್ತೀಯಾ? ಏಕಷ್ಟೇ ಯಾಕೆ ಕಚ್ಚಿದೆ ಅಜ್ಜಿ ಅಕ್ಕಂಗೆ? ಹೇಳು, ಯಾಕೆ ಕಚ್ಚಿದೆ?
ಇದು. ಹ್ಞೂ
ಮಾಡ್ತೀವಿ ಮಾಡ್ತೀವಿ.
ಹ್ಞೂ
ಮಾಡು ಮಗನೇ. ಹಿಂಗೆ ಕಡಾಕ ಎತ್ಕೊಂಡಿದ್ದೀನಿ.
ಎಷ್ಟು ಚೆನ್ನಾಗಿ ಸಿಗಿಸ್ಬಿಟ್ಟಿದ್ದೀವಿ.
ಕೊನೆಗೂ ನಮ್ಮೂರಿಗೆ ಬಾಯ್ ಹೇಳೋವಂಥ ಟೈಮ್ ಬಂತು. ಆಲ್ರೆಡಿ ಟೈಮ್ ಬಂದು ಐದೂವರೆ ಆಗಿತ್ತು, ಸನ್ಸೆಟ್ ಆಗ್ತಿತ್ತು. ಆ ಟೈಮಲ್ಲಿ ಆ ತಂಪಾಗಿರೋ ಆನ್ the way ಬರ್ತಾ ನಾವು ಫಾರ್ಮ್ಗೆ ಹೋಗಿದ್ವಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನಾವು ಊರಿಗೆ ಹೋದಾಗ ಫಾರ್ಮ್ಗೆ ಹೋಗ್ತೀವಿ, ಏನಕ್ಕಂದರೆ ಆನ್ the ವೇನೇ ಸಿಗುತ್ತೆ ನಮಗೆ ಅಂತ ಹೇಳಿದ್ದೆ. ಸೊ ಹಾಗೇ ಬಂದ್ವಿ. ಬಂದು ಯಾವ್ಯಾವ ಗಿಡಗಳನ್ನ ತೊಗೊಂಡ್ವಿ, ಯಾವ್ಯಾವ ಗಿಡಕ್ಕೆ ಎಷ್ಟೆಷ್ಟು ರೇಟ್ ಇತ್ತು, ಯಾವ್ಯಾವ ರೀತಿ ವೆರೈಟೀಸ್ ಆಫ್ ಪ್ಲ್ಯಾಂಟ್ಸ್ ಇತ್ತು ಅಲ್ಲಿ ಅಂತ ಎಲ್ಲ ನಾನು ನಿಮಗೆ ಒಂದು ವ್ಲಾಗಲ್ಲಿ ಹೇಳ್ತೀನಿ. ಇದರದ್ದೇ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಹಲೋ, ಸರಿ, ಈಗ ಈಗ ತಾನೇ ಮನೆಗೆ ಬಂದ್ವಿ. ಈಗ ಟೈಮ್ ಬಂದುಬಿಟ್ಟು ಏಳು ಕಾಲು, ಸಾರಿ ಎಂಟು ಕಾಲು. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಯಿಂದ ವಾಪಸ್ ನಮ್ಮ ಮನೆಗೆ ಬಂದ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಹಾಗೆಯೇ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗೋಣ. See you guys. ಈ ಈ ವ್ಲಾಗ್ ಹೇಗಿತ್ತು, ಒಂದು ಫ್ಯಾಮಿಲಿ ಓರಿಯೆಂಟೆಡ್ ವ್ಲಾಗ್ ಹೇಗಿತ್ತು ಅಂತ ಹೇಳಿ ಕಾಮೆಂಟ್ ಮಾಡಿ. See you.